ನಮಗೆ ಅನುದಾನ ಎಷ್ಟು ಜಲ್ದಿ ತೆಗ್ದಾರ ನೋಡಿ ಸರ್ ಸರ್ಕಾರ.
ಅಂಗನವಾಡಿಯಲ್ಲೇ ಎಲ್‌ಕೆಜಿ ಮತ್ತು ಯುಕೆಜಿ ಶಿಕ್ಷಣವನ್ನು ಉಳಿಸುವಂತೆ ಒತ್ತಾಯಿಸಿ ರಾಜ್ಯ ಅಂಗನವಾಡಿ ನೌಕರರ ಸಂಘದ ತಾಲೂಕು ಪದಾಧಿಕಾರಿಗಳು ಬಳ್ಳಾರಿ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ಬಿಇಒ ಕಚೇರಿ ಎದುರು ಧರಣಿ ನಡೆಸಿದರು. ಅಧ್ಯಕ್ಷೆ ಜೆಎಂ ಜ್ಯೋತೀಶ್ವರಿ ಮಾತನಾಡಿ, ಸರ್ಕಾರ ಹಲವು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅಂಗನವಾಡಿ ಕಾರ್ಯಕರ್ತರ ಬದುಕಿಗೆ ನೀರು ಬಿಟ್ಟಿದೆ. ಇನ್ನಾದರೂ ಸರ್ಕಾರ ನಮ್ಮ ಕಡೆ ಗಮನ ಹರಿಸಲಿ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು.
ಜವಾಬ್ದಾರಿ ಸರ್. ಅಷ್ಟು ಎಲ್ಲ ಹೊಣೆ ಹಾಕಿ ಹೊತ್ಕೊಂಡಿರ್ತಕ್ಕ ಸರ್ಕಾರ ಈಗ ಅನುದಾನ ಜಲ್ದಿ ಹಂಗ ಸರ್ಕಾರಿ ಶಾಲೆ ಸೇರೈತೆ ಅಂದ್ರೆ ಅದಕ್ಕೆ ಯೂನಿಫಾರ್ಮ್ ಪ್ರತಿಯೊಂದು ಅಲ್ಲಿ ಇರ್ತಕ್ಕಂಥ ಸೌಲಭ್ಯ ಕೊಡ್ತದೆ. ಯಾಕ್ರಿ ನಮ್ಮ ಅಂಗನವಾಡಿ ಕೊಡ್ಬಾರ್ದು? ನಮ್ಮ ಶಾಲೆನ ಯಾಕೆ ಮುಂದಕ್ಕೆ ಕೊಡ್ಬಾರ್ದ್ರಿ? ಆ ಸೌಲಭ್ಯಗಳು ಏನ್ ಕೊಡ್ತೈತ್ರಿ ಸರ್ಕಾರ?
ಆರು ಲಕ್ಷ ಅಂಗನವಾಡಿ ಕಾರ್ಯಕರ್ತರು ಬೀದಿ ತಳ್ಳಿದಾರೆ ಸರ್.
ಆ ಬೀದಿ ತಾಗ್ತೈತಲ್ರಿ, ಅದನ್ನ ಏನ್ ಮಾಡೋಣ ಸರ್ ನಾವು ನಿಮಗೆ?
ಅವರಿದ್ದು ಇನ್ನು ಬೇರೆ ತಗೋನ ಅವಶ್ಯಕತೆ ಏನು?
ಬೇರೆ ತಗೊಂಡ್ರಂದ್ರೆ ಹೆಂಗೆ ಸರ್? ಸರ್ಕಾರಿ ಶಾಲೆಗಳಲ್ಲಿ ಎಲ್ ಕೆಜಿ ಯುಕೆಜಿ ರದ್ದು ಆಗಲೇಬೇಕು. ಸರ್ಕಾರಿ ಶಾಲೆಗಳಲ್ಲಿ ಎಲ್‌ಕೆಜಿ ಯುಕೆಜಿ ರದ್ದು ಆಗಲೇಬೇಕು. ಎಲ್‌ಕೆಜಿ ಯುಕೆಜಿ ಸರ್ಕಾರಿ ಶಾಲೆಗಳಲ್ಲಿ ರದ್ದಾಗುವವರೆಗೆ ಹೋರಾಟ ಬಿಡುವುದಿಲ್ಲ. ಸರ್ಕಾರ ಆದೇಶ ಹೊರಡಿಸುವವರೆಗೂ ಬಿಡುವುದಿಲ್ಲ. ಎಲ್‌ಕೆಜಿ ಯುಕೆಜಿ ಅಂಗನವಾಡಿಯಲ್ಲಿ ಆಗಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್‌ಕೆಜಿ ಯುಕೆಜಿ ಅಂಗನವಾಡಿಯಲ್ಲಿ ಆಗಲೇಬೇಕು. ಎಲ್‌ಕೆಜಿ ಯುಕೆಜಿ ಅಂಗನವಾಡಿಯಲ್ಲಿ ಆಗಲೇಬೇಕು.